ಸಿಕ್ಕಾಪಟ್ಟೆ. ಯವ್ವ ಆಮೇಲೆ ಮಾಡಕತ್ತಿ ಅಡಿಗೆ, ಆ ಮಗುವಿಗೆ ಸಮಾಧಾನ ಮಾಡುವ ಮೊದಲ ಯ- ಯ- ಯಾವಾಗ ಸಮಾಧಾನ ಆಗ್ತದೆ ಅದು ಮಗು? ಅಪ್ಪ ಬಂದು ಎತ್ಕೊಂಡು ಸಮಾಧಾನ ಆಕತೆ, ಆ ಕಾಕ ಬಾಬಾಗಳು ಬಂದು ಎತ್ಕೊಂಡು ಸಮಾಧಾನ ಆಕತೆ, ಮಗಳ ಮನೆಯವ್ರು ಬಂದು ಎತ್ಕೊಂಡು ಸಮಾಧಾನ ಆಕತೆ? ಇಲ್ಲ. ಹಡದ ತಾಯಿ ಬಂದು ಎತ್ಕೊಂಡು, ತಾಯಿ ಬಂದು ಎತ್ಕೊಂಡು ಅದಕ್ಕ ತನ್ನ ಉಡಿ ಒಳಗೆ ಹಾಕೊಂಡು ಮಾ ಸದ್ಗುರು ಮದಗೊಂಡೇಶ್ವರ ಬರೀತಾರ ತಾಯಿ ಬಗ್ಗೆ, ಮಂದ್ಯಾಗ ಕುತ್ರ ಸೆರಗ ಮರಿ ಮಾಡಿ ಮಗನಿಗೆ ಕುಡ್ಸಾಳ ಮಲಿಯತ್ತ. ಅವಾಗ ಅವಾಗ ಸಮಾಧಾನ ಆಗೋದು ಮಗು. ತಾಯಿ ಬಂದ ಆ- ಆ ಮಗುವಿಗೆ ಮಲೆ ಉಣಿಸಿದಾಗ ಸಮಾಧಾನ ಆಗೋದು. ಯವ್ವ ಯವ್ವ ಆಮೇಲೆ ಅಡಿಗೆ ಮಾಡಕಂತಿ ಆ ಮಗುವಿಗೆ ಸಮಾಧಾನ ಮಾಡುವ ಅಂದಾಗ ಅವ ಬಂದ. ಯಾರಿ ಅವ? ಯಾರಿ? ಅಪ್ಪ. ಆ ಮಗುವಿನ ಅಪ್ಪ ಬಂದ. ಯಪ್ಪ ಯಪ್ಪ, ಆ- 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 ಆಕೆ ತಗೊಂಡು ಸಮಾಧಾನ ಆಗಲ್ರಿ, ಅದನ್ನ ನಾ ತಗೊಂಡು ಸಮಾಧಾನ ಆಕೈತಿ ಅಂದವ. ಅಲ್ವಾ ಮಗನ, ನೀ ಏನ್ ಮಾಡವ ಅದಕ್ಕ ತಗೊಂಡು ಅಂದೇನ, ನೀನ್ ಮನೆ ಕೊಡ್ಸವ? ತಾಯಿ ಹೆತ್ತ ತಾಯಿ ಅದಕ್ಕ ಅಮೃತ ಸಮನಾಗಿರ್ತಕ್ಕಂಥ ಮಳೆಯನ್ನು ಉಣಿಸಿದಾಗ ಮಗು ಸಮಾನ ಆಕೈತಿ, ನೀ ಏನ್ ಮಾಡವ ಅಂದಾಗ ನೋಡ್ರಿಪ್ಪ ನಾ ಏನ್ ಮಾಡ್ತೀನಿ ಅಂದ. ಅಂದು ತೊಟ್ಟಲಂತ ಹೋದ. ಹೋಗಿ ಅದಕ್ಕೆ ನಿನ್ನ ಎತ್ಕೊಂಡಿಲ್ಲ, ಅದಕ್ಕ ಎತ್ಕೊಂಡಿಲ್ಲ. ಕಿಶಾಗಿನ ಮೊಬೈಲ್ ತೆಗೆದ್ರಿ. ಕಿಶಾಗಿನ ಮೊಬೈಲ್ ತೆಗೆದು ಒಂದ್ ಹಾಡ ಹಚ್ಚಿದ. ಎಂತ ಹಾಡ ಅಂದ್ರ ಸೈಲೆಂಟ್ ಹಾಡಲ್ಲ, ಭಕ್ತಿ ಗೀತೆ ಅಲ್ಲ, ದೇವರ ಹಾಡಲ್ಲ, ಸುಪ್ರಭಾತ ಅಲ್ಲ. ಅವು ಏನ ಡಾಕ್ ಚಿಕ್ಕ ಡಾಕ್ ಚಿಕ್ಕ ಡಾಕ್ ಚಿಕ್ಕ ಡಾಕ್ ಚಿಕ್ಕ ಹೊತ್ತಿತ್ತ ನೋಡ್ರಿ. ಹಾಟಾಗಿ ಸಾಯ್ಬೇಕು, ಹಾಟಾಗಿ. ಯಾಂದದು ಡಿ ಏನದು ಡಿ ಜೆ ಅಂತ ನೋಡ್ರಿ ನಮ್ಮ ಶರಣರು. ಅವ್ರು ಕೇಳ್ಯಾರ ಪಾಪ ಏನ್ ಮಾಡೋದು ಅನಿವಾರ್ಯ, ಕಿವಿ ಮೇಲೆ ಬೀಳ್ತಿರ್ತಾವು. ಡಿ ಜೆ ಸೌಂಡ್ ಇದ್ದದ್ದು ಹಾಡ ಮೊಬೈಲ್ದಾಗ ಹಚ್ಚಿ ಆ ಕೂಸಿನ ಹಂತ್ಯಾಕ ಒಯ್ದು ತೊಟ್ಟಲ್ದಾಗ ಇಟ್ಟ ಸುಮ್ಮ ಆಡಕತ್ತದ ಕೈಕಾಲು ಬಿಟ್ಟು. ಇಟ್ಟು ಪ್ರಭಾವ ಆಗ್ಯದ ನೋಡ್ರಿ ಮೊಬೈಲ್. ಹುಟ್ಟಿ ಮೂರ್ ನಾಲ್ಕು ತಿಂಗಳದ ಮಗು ಮೊಬೈಲ್ದಾಗ ಹಾಡ ಹಚ್ಚಿ ಒಯ್ದು ಮಗ್ಲಾಗಿಟ್ಟು ಬಳಕ ಅಳುದು ಬಂದ್ ಮಾಡಿ ಆಡಕತ್ತದಂದ್ರ ಆ ಮಗು ಆ ತಾಯಿ ಗರ್ಭದಾಗ ಇದ್ದಾಕ್ರ ಆ ತಾಯಿ ಏನೇನು ಮಾಡ್ಯಾಳ ವಿಚಾರ ಮಾಡಿ ಒಂದು ಕ್ಷಣ. ಸಂಸ್ಕಾರ ಹೆಂಗ್ ಕೊಟ್ಟಾಳ ಆ ಗರ್ಭಕ್ಕೆ, ಸಂಸ್ಕಾರ ಹೆಂಗಾಗ್ಯದ ವಿಚಾರ ಮಾಡಿ. ಗರ್ಭದೊಳಗ ಮಗು ಇದ್ದಾಗ ಪುರಾಣ, ಪ್ರವಚನ, ಶಾಸ್ತ್ರ, ಕೀರ್ತನ, ಭಜನ ಇವು ಕೇಳಿದ್ರ, ಗುಡಿ ಗುಂಡಾರಗಳಿಗೆ ಹೋಗಿದ್ರ, ಸಾಧು ಸತ್ಪುರುಷರ ದರ್ಶನ ಮಾಡಿದ್ರ, ಸೇವಾ ಮಾಡಿದ್ರ, ಆ ಧರ್ಮ ಕಾರ್ಯದೊಳಗೆ ಪಾಲ್ಗೊಂಡಿದ್ರ ಆ ಮಗು ಹಂಗ ಹುಟ್ಟತೈತೆ? ಹುಟ್ಲಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಗರ್ಭದೊಳಗಿದ್ದಾಗ ಈಕಿ ಬರೇ ಧಾರಾವಾಹಿನೇ ನೋಡ್ಯಾಳ, ಬರೀ ಸಿನಿಮಾನೇ ನೋಡ್ಯಾಳ, ಇಪ್ಪತ್ನಾಲ್ಕು ತಾಸು ಇದನ್ನ ಮಾಡ್ಯಾಳ. ಹುಟ್ಟಿದ ಮಗ ಹಂಗ ಹುಟ್ಟಿದ ಮೊಬೈಲ್ ಬೇಡಕತ್ತದ. ನನಗೆ ಹಿಂಗ ಅನಿಸ್ತದಕ್ಕೆ ಮೊಬೈಲ್ ಬಗ್ಗೆ ಒಂದು ಮಾತು ಹೇಳ್ತೀನಿ ನಿಮಗ. ಮೊಬೈಲ್ ಬಗ್ಗೆ ಒಂದು ಮಾತು ಹೇಳ್ತೀನಿ ನಿಮಗ.
ಇನ್ನೊಂದ್ ಹತ್ತು ವರ್ಷ ಹಿಂಗೆ ಆಯ್ತಂದ್ರ, ಇನ್ನೊಂದ್ ಹತ್ತು ವರ್ಷ ಹಿಂಗೆ ಮೊಬೈಲ್ ಬಳಕೆ ಅತಿ ಆಯ್ತಂದ್ರ ಹತ್ತು ವರ್ಷ ಗ್ಯಾರಂಟಿ ಹೇಳ್ತೀನಿ, ಬಾಂಡ್ ಬರೆದು ಕೊಡ್ತೀನಿ, ಮೊಬೈಲ್ ಕಂಪನಿ ಬಂದ್ ಮಾಡಿ, ಮೊಬೈಲ್ ಅಂಗಡಿ ಬಂದ್ ಮಾಡಿ, ಮೊಬೈಲ್ ವ್ಯಾಪಾರಿಗಾರ ಎಲ್ಲಾ ಮನ್ಯಾಗ ಮನ್ಕೋಬೇಕಾಗ್ತೈತಿ. ಯಾಕತ್ ಕೇಳಿದ್ರ ಯಾಕತ್ ಕೇಳಿದ್ರ ಆ ಮಗು ತಾಯಿ ಗರ್ಭದೊಳಗಿಂದ ಹುಟ್ಟಿ ಈ ಮರ್ತ್ಯ ಲೋಕಕ್ಕೆ ಬರುವಾಗ ಮರ್ತಕ್ಕೆ ಬರುವಾಗ ಅದು ಈಗ ಅಡ್ಡು ಕೈಯಾಗ ಒಂದೊಂದು ಮೊಬೈಲ್ ಹ್ಯಾಂಡ್ಸೆಟ್ ಹಿಡ್ಕೊಂಡೇ ಬರ್ತೈತೆ ಅನ್ನೋದು ನನಗನ್ಸಕತ್ತದ. ಎಲ್ಲಿದ್ರಿ ಎಲ್ಲಿದ್ರಿ ಎಲ್ಲಿದ್ರಿ? ತಾಯಿ ಗರ್ಭದಂದೆ ಅವನ್ ಹೊಟ್ಟೆಗಿಂದ ಅವನ್ ಹೊಟ್ಟೆಗಿಂದ ಹುಟ್ಟಿ ಬರಾಗೆ ಕೈಯಾಗ ಮೊಬೈಲ್ ಹಿಡ್ಕೊಂಡೇ ಬರ್ತೈತೆ ಅದು ಮಗ. ಇನ್ನು ಮುಂದೆ ಹತ್ತು ವರ್ಷದಾಗ ಹಿಂಗೆ ಆಯ್ತಂದ್ರ ಹಂಗೆ ಹಂಗ್ರಿ ಮೊಬೈಲ್ ತಗೊಂಡ್ ಹೆಂಗ್ ಬರ್ಲಾಕ್ ಬರ್ತದ್ರಿ ಅಂತ ನೀವು ಕೇಳ್ಬೋದು. ಎಲ್ಲ ಹೊಟ್ಟೆ ಹರಿದೆ ತೆಗಿಲಕತ್ತಾರ ಕುಸುಗಳು, ಮೊಬೈಲ್ ತಗೊಂಡು ಕೈ ಹಿಡ್ಕೊಂಡ್ ಬರೋದೇ ಅಂತ ದೊಡ್ಡ ಹಂಗಾರ. ಅದಕ್ಕಾಗಿ ಮೊಬೈಲ್ ಬಳಕೆ ಅತಿ ಮಾಡಬೇಡ್ರಿ ದಯವಿಟ್ಟು. ಆಮೇಲೆ ಕೆಲವೊಂದು ಟಿವಿ ಬಳಕೆಗಳದಾವು, ಅವು ಅತಿ ಮಾಡಬೇಡ್ರಿ. ಹೀಗಾಗಿ ಏನಾಗಿದೆ ಅಂದ್ರೆ ಕಣ್ ಕಣ್ಣಿಲ್ಲೇ ದೋಷ ಆಗ್ಲಕತ್ತದ. ಮೊಬೈಲ್ ನೋಡೋದ್ರಿಂದ, ಟಿವಿ ನೋಡೋದ್ರಿಂದ ಯಾರು ಯಾರು ಟಿವಿಯಾಗ ಪ್ರವಚನ ಹಚ್ಚಂಗಿಲ್ಲ, ಯಾರು ಟಿವಿಯಾಗ ಭಜನ ಹಚ್ಚಂಗಿಲ್ಲ, ಯಾರು ಟಿವಿಯಾಗ ಚಲೋ ಚಲೋ ಕಥೆಗಳನ್ನ ಕೇಳಂಗಿಲ್ಲ. ಆ ಯಾರು ಯಾರೇ ಹಿಂದಕಿನ ಯಜಮಾನರು, ಅದು ಏನ್ ಯಜಮಾನ ಏನೋ ಇದ್ದವಲ್ಲ, ಪಿಕ್ಚರ್ಗಳು ಇದ್ದವಲ್ರಿ, ಒಡ ಹುಟ್ಟಿದವರು ಇದ್ದವಲ್ಲ ಅವು ಅವು ಯಾರು ನೋಡ್ತೀರಿ ಅಪ್ಪ ಇವತ್ತು? ನೋಡ್ತೀರಿ? ಇಲ್ಲ, ಸಾಧ್ಯನೇ ಇಲ್ಲ. ಹಿಂಗಾಗಿ ಕಣ್ಣು ಹೊಲಸಾಗ್ಲಕತ್ತಾವು ಅಂತ ಮಹಾತ್ಮರು ಹೇಳ್ತಾರೆ. ಆಮೇಲೆ ಸಾಯಂಕಾಲ ಆದ ಕೂಡಲೇ ಕೈಕಾಲು ಮಜ್ಜನ ಮಾಡ್ಕೊಂಡು, ಇಲ್ಲಿ ಕೇಳ್ರಿ, ಸಾಯಂಕಾಲ ಆದ ಮ್ಯಾಗ ಕೈಕಾಲು ತೊಳ್ಕೊಂಡು ಹಣಿ ಮೇಲೆ ಬುತ್ತಿ ಹಚ್ಕೊಂಡು ಮನ್ಯಾಗ ಹಿರಿಯರಿದ್ದವ್ರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರ್ಕೊಂಡ ಆ ದೇವ್ರ ಜಗಲಿ ಮುಂದೆ ಕೂತು, ದೇವ್ರ ಮುಂದೆ ಕೂತು, ಜಗಲಿ ಮುಂದೆ ಕೂತು ಒಂದ್ ಐದು ನಿಮಿಷ ನಾಮಸ್ಮರಣೆ ಮಾಡ್ತೀರಿ ಮಾಡ್ತೀರಿ ಮಾಡಿದ್ರೆ ಎಲ್ಲಿ ನಾಮಸ್ಮರಣೆ? ಅಪ್ಪ ನಮ್ಮ ನಾಮಸ್ಮರಣೆ ನಮ್ಗೆ ಹೆಚ್ಚಾಗೈತಿ, ನೀ ಏನ್ ಹೇಳಕತ್ತಿ ಅಂತಾರ ಅವರು. ಅಂದ್ರ ಬಾಯಿ ಇದಕ್ಕೆ ಉಪಯೋಗ ಮಾಡೋದು ಅಂತ. ಅದನ್ನ ಬಿಟ್ಟು ಏನು ಮುಂಜಾನೆ ಹಿಡಿದು ಸಂಜೆ ತನಕ ಆ ಬಾಯಿ ಏನೇನು ಅಂತ ಅದು ಏನೇನ್ ಇಲ್ಲ, ಆ ಏನ್ ಅದಕ್ಕೆ ಲೆಕ್ಕನೆ ಇಲ್ದಂಗ ಆಗ್ಯದ, ಅದಕ್ಕೆ ಬಾಯಿಲೇನು ದೋಷ ಆಗ್ತೈತಿ ಅಂತ ನಿಜಗೊಂಡ್ರು ಬರೀತಾರ. ಆಮೇಲೆ ಇನ್ಕ ಹೇಳಿನ ಕಿವಿದು ಇಂಥವೆಲ್ಲ ಹಾಡು ಹಚ್ಕೊಂಡು ತಿರ್ಗಾಡ್ತಾರ, ಕೆಲವು ಕಿವಿ ಮೇಲೆ ಬೀಳ್ತಾವು, ಸಣ್ಣ ಮಕ್ಕಳಿಗೆ ಪ್ರಭಾವ ಆಗ್ತತಿ. ಇನ್ಕ ಜಾನಪದ ಅವ್ರು ಹೇಳಿದ್ರಲ್ಲ ಅವ್ರು ಹೇಳಿದ್ರಲ್ಲ ಒಂದ್ ಕಡೆ ಜಾನಪದ ಕವಿ ಬರಿತಾನ, ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲ ಜಾರಿದರ ಕೈಲಾಸ, ನಾರಿಯ ಮನವ ಜಾರಿದರ ವನವಾಸ ಅಂತ. ಇದು ಇದು ಜಾನಪದ ರೀ, ಇದು ಜಾನಪದ, ಇದು ಜಾನಪದ. ಇವು ಜಾನಪದ ಯಾರಿಗೆ ಬರೋಲ್ಲ, ಇವು ಇವು ಯಾರು ಕೊಟ್ಟವ್ರಿಲ್ಲ, ಬೀಸವ್ರಿಲ್ಲ, ಆಮೇಲೆ ಹಾಡವ್ರಿಲ್ಲ ಹಾಡವ್ರಿಲ್ಲ. ಅದಕ್ಕಾಗಿ ನಮ್ಮ ಬಾಯಿ ಹೊಲಸಾಗ್ಯಾವ, ನಮ್ಮ ಕಿವಿ ಹೊಲಸಾಗ್ಲಕತ್ತಾವ, ನಮ್ಮ ಕಣ್ಣು ಹೊಲಸಾಗ್ಲಕತ್ತಾವ. ಇವು ಕರ್ಣತ್ರಯದ ದೋಷ ಮೀರೆ. ಇವು ಇವು ಕಣ್ಣ ಬಾಯಿ ಕಿವಿ ಇವು ಹೊಲಸಾದ ಮ್ಯಾಗ ನಮಗ ಶಂಭುಲಿಂಗ ಭಗವಂತ ಒಲಿತಾನೇನು?
ಒಲಿತಾನೇನು? ಒಲಿಲಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಮುಂದೆ ಹೋಗಿ ಒಂದೊಂದು ಒಂದೊಂದು ಹೇಳ್ಯಾರ ಅವರು. ಪರವಧುವಿನ ಕೂಟ. ಏಯ್ ಗದ್ದಲ ಮಾಡ್ಬಿಡ್ರಿ ಹುಡುಗರೇ. ಪರವಧುವಿನ ಕೂಟ ಅಂದ್ರ ಏನ್ರಿ? ಹೆತ್ತು ತಾಯಿ ತಂದೆ ಉಣಸಿ ತಿನ್ಸಿ ಜಾಕಿ ಜತ್ನ ಮಾಡಿ ನಿನಗ ಆ ನನ್ನ ಮಗ ಚಂದಾಗೆ ಬೆಳಿಲಿ, ನನ್ನ ಮಗ ಸಂಸ್ಕಾರವಂತನಾಗಲಿ ಅಂತ ಏನೇನೋ ಸಂಸ್ಕಾರ ಕೊಟ್ಟು ಉಣಸಿ ತಿನ್ನಿಸಿ ಇಪ್ಪತ್ತೊಂದು ವರ್ಷದೇ ಈಗ ಕಂಡೀಷನ್. ಅವಾಗ ಹದಿಹರೆಯದ ವಯಸ್ಸು, ಹದಿನಾರು ವರ್ಷಕ್ಕೆ ಲಗ್ನ ಮಾಡ್ತಿದ್ರು, ಹದಿನಾರು ವರ್ಷಕ್ಕೆ ಲಗ್ನ ಮಾಡ್ತಿದ್ರು. ಮೊನ್ನೆ ಬಗ್ಗೆ ತಾಯಿ ಹೇಳ್ತಿದ್ರು, ಯಪ್ಪ ಹದಿಮೂರು ವರ್ಷಕ್ಕೆ ನಡ್ಲಕ್ ಬಂದಿನಪ್ಪ, ಹದಿನಾಲ್ಕು ವರ್ಷಕ್ಕೆ ಹಡದಿನಪ್ಪ, ಆಪರೇಷನ್ ಮಾಡ್ಕೊಂಡಿಲ್ಲ, ಒಂಬತ್ತು ಗಂಡು ಮಕ್ಕಳು ಎಂಟು ಹೆಣ್ಣು ಮಕ್ಕಳು, ಎಷ್ಟಾದ್ರಿ ಎಷ್ಟಾದ್ರಿ ಹದಿನೇಳು ಆದ್ರಿ ಹದಿನೇಳು ಮಕ್ಕಳು ಹಡದ ತಾಯಿ ಇನ್ನ ಅದಾಳಕ್ಕಿ ಹೆಣ್ಮಗಳು, ಆಕಿನ ಸಸ್ಯಾರ ಬಾದಾಗ್ಯಾವ, ಸೊಂಟ ಹೋಗ್ಯಾವ, ಕಾಲು ಹೋಗ್ಯಾವ. ಎರಡೆರಡು ಮಕ್ಕಳು ಹಡದು, ಎರಡೆರಡು ಮಕ್ಕಳು ಹಡದು. ಯಾಕ? ಚಲೋ ಅನ್ನ ತಿನ್ನಂಗಿಲ್ಲ, ಚಲೋ ಕೆಲಸ ಮಾಡಂಗಿಲ್ಲ, ಚಲೋ ಅಂತದ್ ನೋಡಂಗಿಲ್ಲ, ಚಲೋ ಅಂತದ್ ಮಾತಾಡಂಗಿಲ್ಲ, ಚಲೋ ಅಂತದ್ ಕೇಳಂಗಿಲ್ಲ. ಹಿಂಗಾಗಿ ಇವತ್ತು ಶರೀರ ಬಾದಾಗ್ಯಾವು. ಅವರೆಲ್ಲ ಹಿಂದಕಿನವ್ರು ಪುರಾಣ ಪ್ರವಚನ ಕೇಳ್ತಿದ್ರು, ಸಾಧು ಸತ್ಪುರುಷ ಅಂತ ಹೋಗ್ತಿದ್ರು, ಸೇವಾದಿಗಳನ್ನ ಮಾಡ್ತಿದ್ರು. ಆ ಪತಿನ ಪರಮಾತ್ಮನ ಪತಿನ ಪರದೈವ ಅಂತ ಸೇವಾ ಮಾಡ್ತಿದ್ರು, ಸೇವಾ ಮಾಡ್ತಿದ್ರು. ಆ ಪತಿನ ಪರಮಾತ್ಮ ಪತಿನ ಪರದೈವ ಅಂದ ಕೂಡಲೇ ಒಂದು ಮಾತು ನೆನಪಿಗೆ ಬರ್ತದ, ಹೇಳೇ ಮುಂದೆ ಬರ್ತೀನಿ. ಹಿಂಗ ಪ್ರವಚನದಾಗ ಹೇಳ್ತಿದ್ರು ಅಂತ ಮಹಾತ್ಮರು. ಆ ಗಂಡನ ಸೇವಾ ಮಾಡ್ರಿ, ಗಂಡನ ಸೇವಾ ಮಾಡ್ರಿ, ಆ ಪತಿನ ಬಿಟ್ಟು ಅತಿಯಾಗಿ ನಡೆದರ ನಿಮ್ಮ ಜನ್ಮ ಪಾವನ ಆಗುವುದಿಲ್ಲ ಅಂತ ಹೇಳ್ತಿದ್ರು. ಪತಿವ್ರತ ಧರ್ಮದ ಬಗ್ಗೆ ಉಪದೇಶ ಮಾಡ್ತಿದ್ರು ಅಂತ ಒಂದ್ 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 ಒಂದು ವೇದಿಕೆ ಒಳಗೆ ಮಹಾತ್ಮರು ಅಂದ ಕೂಡ್ಲೆ ಎಲ್ಲಾರು ಗೋಣ ಹಾಕ್ತಿದ್ರು, ಹೋಗ್ತಿದ್ರು, ಎಲ್ಲಾರು ಗೋಣ ಹಾಕ್ತಿದ್ರು, ಹೋಗ್ತಿದ್ರು. ಎಲ್ಲ ಕೇಳೋ ತನಕ ಅಟ್ಟೇರಿ, ಕೇಳೋ ತನಕ ಅಟ್ಟೇರಿ. ಇಲ್ಲಿ ಎದ್ದೊಮ್ಮೆ ಜಾಡಿಸಿದ್ರಪ್ಪ ಅಂತಂದ್ರ ಹೇಳ್ತಾನೆ ಬಿಡು, ಅದು ಕೆಲಸ ಇಲ್ಲ ಅವನಿಗೆ, ಅವನ್ ಹೇಳೋ ಕೆಲಸ ಅವಂದು, ನಮ್ ನಮಗ ಒಂದು ಅವಾಗ ಅವ್ ಹೇಳೋದು ಹೇಳ್ಯಾನ, ಮಾಡೋದು ಮಾಡ್ತೇವೆ ಅಂತ ತಿಳ್ಕೊಂಡು ಶಿವಾಯನ ಮನೆ ಅದ. ಆ ಇವತ್ತು ಪುರಾಣ ಮುಗಿದು ಹೋಗಿ ಮನೆಗೆ ಹೋದ ಕೂಡ್ಲೆ ಯಾರ್ಯಾರ ಅಪ್ಪನ ಕಾಲ್ ಬೀಳ್ತೀರಿ ಕೈ ಮಾಡ್ರಿ ಮ್ಯಾಲ. ಕೆಲವ್ರಿಗೆ ಯಾರತ್ತ ಉತ್ತರ ಯಾವ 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 ನಮ್ಮವಳೆ ನಮ್ಮವಳೆ ಹೋದ ಕೂಡಲೇ ಇವತ್ತು ಪುರಾಣ ಮುಗಿದ ಕೂಡಲೇ ಯಪ್ಪ ಪುರಾಣ ಕೇಳಕ್ ಬಂದಿದ್ದೆವು, ಎಲ್ಲಾ ಲಿಂಗ ಮುತ್ತನ ಆ ನಿಮಿತ್ತ ಮಾಡ್ಕೊಂಡು ಶಿವರಾತ್ರಿ ಶಿವಯೋಗ ನಿಮಿತ್ತ ಮಾಡ್ಕೊಂಡು ಎಲ್ಲಾ ಮುತ್ತನ ಆ ಸ್ಮರಣೆ ಸಲುವಾಗಿ, ಗುರು ಸ್ಮರಣೆ ಸಲುವಾಗಿ, ರಂಗಪ್ಪಜ್ಜ ಗುರುವಿನ ಸಲುವಾಗಿ ಇದು.